ಚನ್ನಪಟ್ಟಣ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ರವಿಕುಮಾರ್ ಅವರ ತಂಡದ ವತಿಯಿಂದ 2024-2025ನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ವಾರ್ಷಿಕ ಸಭೆಯನ್ನ ಸಹಕಾರಿ ಧುರೀಣ, ಬೆಂಗಳೂರು ಹಾಲು ಒಕ್ಕೂಟ ಚನ್ನಪಟ್ಟಣ ತಾಲೂಕು ನಿರ್ದೇಶಕರಾದ ಎಸ್ ಲಿಂಗೇಶ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಕಮ್ಮಿ ಒಂದು 15 ವರ್ಷ ನಿಮ್ಮ ಜೊತೆ ನಿರ್ದೇಶಕರಾಗಿ ಸಾಕಾದಷ್ಟು ಕೆಲಸ ಮಾಡಿದ್ದೀನಿ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಮುಂದಿನ ದಿವಸದಲ್ಲಿ ಸಹಿತ ನಿಮ್ಮ ಜೊತೆಲಿ ಇರ್ತೀನಿ. ಈಗಾಗಲೇ ಹೇಳಿದ್ದಾರೆ, ಈ ಸಂಘದ ರೂಪುರೇಷೆ ಆಗ್ಬೇಕಾದ್ರೆ ನಾವು ಒಂದು ಎಂಟು ಜನ ಕೂತು ಹೆಂಗಾಗ್ಬೇಕು, ಏನಾಗ್ಬೇಕು. ಸುಮ್ಮನೆ ಸಂಘ ಅದೇ ಅಂದ್ರೆ ಅದೇನು ಪ್ರಯೋಜನ ಇಲ್ಲ. ಆ ಸಂಘಕ್ಕೆ ಚಾಲನೆ ಇರಬೇಕು, ಚಾಲ್ತಿಲಿರ್ಬೇಕು. ಆ ಸಂಘದಿಂದ ಅದ್ರ ಬೆನಿಫಿಟ್ಟು ಆ ಸಂಘದ ಸದಸ್ಯರಿಗೆ ಅಂದರೆ ಕಾರ್ಯದರ್ಶಿಗಳಿಗೆ ಅದ್ರ ಟೆಸ್ಟ್ ಇರ್ಬೋದು ಅಥವಾ ಅದರದ್ದು ಪ್ರೆಸಿಡೆಂಟು, ಎಷ್ಟೋ ಕೆಲಸ ಮಾಡುವಂಥ ಸಿಬ್ಬಂದಿ ಎಲ್ಲರಿಗೂ ಸಹಿತ ಅದು ಸಹಾಯ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಶಿವಕುಮಾರ್ ಮತ್ತು ರವಿ ಅಣ್ಣ ಈ ತಂಡ ನಿಮಗೂ ಒಳ್ಳೇದಾಗಬೇಕು, ಆ ಒಕ್ಕೂಟಕ್ಕೂ ಒಳ್ಳೇದಾಗಬೇಕು, ನಿಮ್ ನಂಬಿರುವಂಥ ನಿಮ್ಮ ಫ್ಯಾಮಿಲಿಗೂ ಒಳ್ಳೇದಾಗಬೇಕು, ಹಾಲಾಕುವಂಥ ರೈತರಿಗೂ ಒಳ್ಳೇದಾಗಬೇಕು, ಅವ್ರ ಕುಟುಂಬಕ್ಕೂ ಒಳ್ಳೇದಾಗಬೇಕು. ಆ ನಿಟ್ಟಿನಲ್ಲಿ ಇವರು ನಿಮ್ಮ ಸಂಘದಷ್ಟೇ ನೋಡ್ಕೋಗ್ತಾ ಇದ್ದಾರೆ. ಈಗಾಗಲೇ ಹೇಳಿದ್ದಾರೆ, ನಾವು ನಿನ್ನೆ ದಿವಸ ಹೇಳಿ ನೆಕ್ಸ್ಟ್ ಹಿಂಗೆ ಲೇಟ್ ಆಗೋದಿಲ್ಲ. ಈಗ ನಮ್ಮ DM ಹೇಳಿದ ರೀತಿ ನಿಮ್ಮದು ಫ್ಯಾಟ್ ಆನ್ಲೈನು, ಅದು ಯಾರೋ ಪ್ರಶ್ನೆ ಕೇಳ್ತಿದ್ರು ನಮ್ಮ ಗರ್ಕಳ್ಳಿ ಅವರು. ಆ್ಯಕ್ಚುಲಿ ಇದಾಗಿರೋದ್ರಿಂದ ನಿಮ್ಗೆ ತೊಂದರೆ ಇಲ್ಲ. ಅಂದ್ರೆ ಏನು ಮಾಡ್ತಿದ್ರು, ನನಗೆ ಎಷ್ಟೋ ಕಂಪ್ಲೇಂಟ್ ಬರ್ತದೆ, ಅಣ್ಣ ಇವ್ನು ಸೆಕ್ರೆಟರಿ ಸಂಬಂಧ, ಅವನಿಗೆ 3.8, 4, 4.8 ಕೊಡ್ತಾರೆ, ನಾವು 3.5 ಕೊಟ್ಟೇನಿತ್ತು ಅಂತ. ಹಿಂದೇನಿತ್ತು ಕೆಲವು ಪಾಯಿಂಟು ಫ್ಯಾಟ್ 3.23 ಬಂದರೆ ಏನೋ ನೋಡ್ಲಿ ಪಾಪ 5 ರೂಪಾಯಿ ಬರುವುದಿಲ್ವ ಅಂತ ಸೆಕ್ರೆಟರಿ ಸ್ವಲ್ಪ ಅಡ್ಜಸ್ಟ್ ಮಾಡಿ 3.5 ಕೊಡ್ತಿದ್ದ ದಿವಸನೂ ಇತ್ತು. ಬಟ್ ಇದು ಇಡೀ ನಮ್ದೀಗೆಲ್ಲ ಅಮೂಲ್ನಿಂದ ಆನ್ಲೈನು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ DK Suresh ಅವರು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಹೇಳಕ್ ಆಗೋದಿಲ್ಲ ಬಿಡಿ. ಸುಮಾರು 60 ವರ್ಷ ನಮ್ಮ ಒಕ್ಕೂಟ, ನಾನು ಇದ್ದೆ 15 ವರ್ಷ, 60 ವರ್ಷ ಏನು ಕೆಲಸ ಆಗಿಲ್ವೋ ಅದನ್ನ ನಮ್ಮಮ್ಮ ನಿಮ್ಗೆ ಕಾಣುತ್ತೆ. ನಿಧಾನಕ್ಕೆ ಹೋಗ್ತಾ ಇದೆ. ಇನ್ನೊಂದು ವರ್ಷದಲ್ಲಿ ನಿಮ್ಗೆಲ್ಲ ಗೊತ್ತಾಗುತ್ತೆ ಮುಂದಿನ ದಿವಸದಲ್ಲಿ ಏನಾಗ್ತಾ ಇದೆ ಅಂತ. ಹಾಗಾಗಿ ನಮ್ಮ ತಾಲೂಕು ಸಂಬಂಧಪಟ್ಟಂಗೆ 4.1 ಇದ್ದಂಥ ಫ್ಯಾಟು ಇವತ್ತು 4.3 ಇದೆ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ತುಂಬ ಚೆನ್ನಾಗಿದೆ ಫ್ಯಾಟು.